ಸರ್, ಸ್ಟಾಫ್ಸು ಡಾಕ್ಟರ್ಸ್ ಎಲ್ಲ ತುಂಬಾ ಚೆನ್ನಾಗಿ ನೋಡ್ತಾರೆ sir, there is no doubt. ಒಂದು ಇನ್ನೊಂದು ಮೂರು ಸಮಸ್ಯೆ ಇದೆ. ನಾನು ನೋಡಿದ ಮಟ್ಟಿಗೆ ನನ್ನ ಮಗುನ, ನನ್ನ ಹೆಂಡತಿನ ಕರ್ಕೊಂಬಂದು ಅಡ್ಮಿಟ್ ಮಾಡಿ 3 ದಿನ ಆಗಿದೆ. 3 ದಿನದಲ್ಲಿ ನಾನು ನೋಡಿದ ಸಮಸ್ಯೆ ಒಂದು ಬಂದು ನೀರಿಲ್ಲ. ನೀರು ಹೋಗ್ಬೇಕಂದ್ರೆ ಈ ಕ್ಯಾಂಟೀನಿಗೆ ಹೋಗ್ಬೇಕು, ಬಿಸಿನೀರು. ಯಾಕಂದ್ರೆ ಇಲ್ಲಿರೋರೆಲ್ಲ ಬಾಣಂತೀರು, ಪ್ರೆಗ್ನೆಂಟೀಸು. ಸೊ ಅವ್ರನ್ನ ನೀರು, ಬಿಸಿನೀರು, ಒಂದು ಬಿಸಿನೀರು ಫೆಸಿಲಿಟಿ ಇಲ್ಲ. ಬಿಸಿನೀರು ಹೋಗ್ಲಿ, ತಣ್ಣೀರು ಫೆಸಿಲಿಟಿ ಇಲ್ಲ ಇದರಲ್ಲಿ. ಇನ್ನೊಂದು ಹೆಗ್ಣಗಳ ಕಾಟ ತುಂಬಾನೇ ಇದೆ ಸರ್, ತುಂಬಾನೇ ಇದೆ, ತುಂಬಾನೇ ಹೆಗ್ಣಗಳ ಕಾಟ ಇದೆ.
ಅಯ್ಯೋ, ಬೊದ್ದಿಂಕುಳು ಅಂದ್ರೆ ICU ಅಲ್ಲೇ ಇದಾವ.
ಇನ್ನೊಂದು ಮೇಡಮ್ ಹೇಳ್ದಂಗೆ ವಾಶ್ರೂಮ್ ಇಲ್ಲ ಸರ್. ವಾಶ್ರೂಮ್ ಬೇಕೇ ಬೇಕು. ಇಲ್ಲೊಂದಿದೆ ವಾಶ್ರೂಮು, ಅದು ಬಿಟ್ಟರೆ ಆ ಕಡೆ ಒಂದಿದೆ. ಡಾಕ್ಟರ್ಸು ಸ್ಟಾಫ್ಸ್ ಎಲ್ಲಾನು ಎಸ್ ಗುಡ್, ಬಟ್ ಅವ್ರದ್ದು ನನ್ಗೆ ನೋಡಿರೋ ಪ್ರಕಾರ ಇವ್ರದ್ದು ಸಾಫ್ಟ್ವೇರು ಸ್ವಲ್ಪ ಡೆವಲಪ್ ಮಾಡ್ಬೇಕು. ಯಾಕೆ ಅಂದರೆ ಒಂದು ಬಿಲ್ ಏನಾನ ಒಂದು ಟೆಸ್ಟ್ ಮಾಡಿಸ್ಬೇಕಂತಂದ್ರೆ ಅವರು ಬಿಲ್ ತಗೋಬೇಕು. ಬಿಲ್ ಇಲ್ಲ ಅಂದ್ರೆ ಯಾರೂ ಟೆಸ್ಟ್ ಮಾಡಲ್ಲ ಸರ್. ಬಿಲ್ ತಗೋಬೇಕು ಅಂತಂದ್ರೆ ಕ್ಯೂ ತುಂಬಾ ದೂರ ಹೋಗುತ್ತೆ. ಮತ್ತೆ ಸಾಫ್ಟ್ವೇರ್ ಅವ್ರದ್ದು ತುಂಬಾನೇ ಸ್ಲೋ ಇದೆ ಅಂತ ನನಗೆ, ಯಾಕೆಂದ್ರೆ ನಾನು I am a technical person. Software ಅವ್ರದ್ದು ತುಂಬಾನೇ ಸ್ಲೋ ಇದೆ ಅಥವಾ ಮಾಡೋರು ತುಂಬಾ ಸ್ಲೋ ಇದಾರೋ ನನಗೆ ಗೊತ್ತಿಲ್ಲ, ಬಟ್ ಸಾಫ್ಟ್ವೇರ್ ಅಂತೂ ತುಂಬಾನೇ ಸ್ಲೋ ಇದೆ ಅಂತ ನನ್ಗೆ ಗೆಸ್ಸು. ಅವ್ರು ಯಾಕೆಂದ್ರೆ ಕ್ಯೂ ತುಂಬಾನೇ ಕ್ಯೂ ಇರುತ್ತೆ, ತುಂಬಾನೇ ಕ್ಯೂ ಇರುತ್ತೆ. ಇದು ಮೂರು ಸಮಸ್ಯೆ ನಾನು ನೋಡಿರೋ ಮಟ್ಟಿಗೆ ಈ 3 ದಿನದಲ್ಲಿ. ನನ್ನ ಹೆಸರು ವಿಕಾಸ್ ಅಂತ ಸರ್. ನಾನು ಹೊರಮಾವಿಂದ ಬಂದಿದ್ದೀನಿ.